ನಮಸ್ಕಾರ ರೀ ಎಲ್ಲರಿಗೂ. ಭಾರತ ದೇಶದಾಗ 2024ರಾಗ ಲೋಕಸಭೆಯ ಸಾರ್ವತ್ರಿಕ ಚುನಾವಣಾ ಪ್ರಾರಂಭ ಆಗುದ್ರಿ. ಭಾರತದ ಪಂತಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಘೋಷಣೆ ಕೂಗ್ಯಾರ, ಅಬಕಿ ಬಾರ್ 400 ಪಾರ್. ನೋಡ್ರಿ, ಅಂದ್ರ ಈ ಸಲ 400 ಸೀಟು. ಯಾವ ಗ್ಯಾರಂಟಿ ಮೇಲೆ ಹೇಳ್ತಾರೆ ನೋಡ್ರಿ, ಹೆಂಗೆ ಅವ್ರ ಲೆಕ್ಕಾಚಾರಗಳದಾವ, ಹೆಂಗೆ ಗ್ರೌಂಡ್ ನೆಟ್ವರ್ಕ್ ಅದಾವ. ಪ್ರತಿಯೊಬ್ಬರೂ ಇವತ್ತು ಭಾರತದಲ್ಲಿ 2024ರಂದು ಮತ್ತು ಮೋದಿನ ಪ್ರಧಾನಮಂತ್ರಿ ಆಗಬೇಕನ್ನೋದು ಭಾಳ ಬೆಟ್ಟಿಂಗು ನಡೆದೈತ್ರಿ. ಹೇಳಕ್ಕೆ ಬರಂಗಿಲ್ರಿ, ಯಾಕಂದ್ರೆ ಅಂಥ ವೈರಲ್ ಆಗಿ ಬಿಡ್ತಾರೆ ಮೋದಿ ಸಾಹೇಬರು. ಈಗ ಅವ್ರು ಏನು ಮತ್ತೆ ಒಂದು ಘೋಷಣೆ ಕೂಗಾಗ್ತಾರೆ ಗೊತ್ತೈತೇನ್ರಿ? ಅಭಿ ಬಿಜಿಲಿ ಮುಫ್ತ್ ಹೋಗಿ. ಬಿಟ್ಟಿ ಭಾಗ್ಯಗಳ ಬಗ್ಗೆ ಅನೇಕ ತಕರಾರುಗಳನ್ನು ಮಾಡಿದವರೇ ಸಹಿತ ಇವತ್ತು ವಿದ್ಯುತ್ ಶಕ್ತಿ ನಿಮಗೆ ಉಚಿತ ಅಂಥೇಳಿ ಇಷ್ಟೊಂದು ಕುಟುಂಬಗಳಿಗೆ ಅಂಥೇಳಿ ಅನೌನ್ಸ್ ಮಾಡಾಕತ್ತಾರ. ಅಕ್ಕಿದು ಏನು ಮಾಡಿದರು ಮೊನ್ನೆ 29 ರೂಪಾಯಿ ಕಿಲೋ, ಅದು ವರ್ಕೌಟ್ ಆಗಲಿಲ್ಲ. ಯಾಕಂದ್ರೆ ಅದಕ್ಕೆ 35 ರೂಪಾಯಿ ನಾವು ಕೊಡ್ತೀನಂದ್ರೂ ಕರ್ನಾಟಕದವ್ರಿಗೆ ಆ ಅಕ್ಕಿ ಕೊಡಲಿಲ್ಲ. ಇವರು 29 ರೂಪಾಯಿಗೆ ಕೊಡಾಕ ಬಂದರು. ಆ ಅಕ್ಕಿ ಪ್ರಭಾವ ಸಹಿತ ಬೀಳಲಿಲ್ಲ, ರಾಮ ಮಂದಿರದ ಪ್ರಭಾವ ಸಹಿತ ಬೀಳಲಿಲ್ಲ. ರೈತರ ಚಳವಳಿದಿಂದ ರಾಮ ಮಂದಿರದ ಅಮಲು ತಲೆಯಾಗೇನಿತ್ತು ಹುಡುಗರದು, ಅದು ರೈತ ಚಳವಳಿದಿಂದ ದೂರ ಆತು. ಈಗೇನು ಒದರಾಕತ್ತಾರ ಗೊತ್ತೈತೇನ್ರಿ? ಅಬ್ಕಿ ಬಾರ್ 400 ಬಾರ್, ಅಬ್ಕಿ ಬಾರ್ 400 ಪಾರ್, ಬಿಜ್ಲಿ ಮುಫ್ತ್, ವಿದ್ಯುತ್ ಶಕ್ತಿ ಮುಫ್ತ್. ಇದೇ ಪಂತ ಪ್ರಧಾನಮಂತ್ರಿ ಮೋದಿಯವರು 2014ರಿಂದ 50 ವರ್ಷ ಭಾರತೀಯ ಜನತಾ ಪಕ್ಷ ಭಾರತ ದೇಶದಲ್ಲಿ ಆಡಳಿತ ನಡೆಸಬಹುದಿತ್ತು. ಎಲ್ಲಿ ದುಡುಕಿತು, ಎಲ್ಲಿ ವೈಫಲ್ಯ ಆಯಿತು, ಇದನ್ನು ಹೇಳ್ತಾನೆ ಕೇಳ್ರಿ. ಅನೇಕರು ಉದ್ಯೋಗ ಕಳ್ಕೊಂಡ್ರು, ಬೆಲೆ ಏರಿಕೆ ಗಗನಕ್ಕೆ ಏರಿತು. 400 ರೂಪಾಯಿಗೆ ಸಿಲಿಂಡರ್ 1200 1500 ರೂಪಾಯಿ ಆತು. ಆವಾಗ ವಿಚಾರ ಮಾಡಬೇಕಾಗಿತ್ತು ಮೋದಿಯವರು, ಅನೇಕ ರೀತಿಯ ಶ್ರೀಮಂತರಿಗೆ ಟ್ಯಾಕ್ಸ್ಗಳನ್ನು ಹೇರಿ ಬಡವರು ವಾಸ ಮಾಡುವಂಥ ಜಗತ್ತಿನಲ್ಲಿ ಈ ಬಡವರ ರಾಷ್ಟ್ರ ಭಾರತದಲ್ಲಿ ಭಾಳ ಬಡವರದಾರ, ದೈನಂದಿನ ಕೂಲಿ ನಾಲಿ ಮಾಡಿ ಜೀವನ ಮಾಡೋರದಾರ. ಅದರ ಸಲುವಾಗಿ ಘೋಷಣೆ ಮಾಡ್ತಿದ್ರು 2014ರಿಂದ. ಜನ ಭಾಳ ಖುಷಿಯಿಂದ 50 ವರ್ಷ ಪ್ಯಾಕೇಜ ಬರೆದು ಕೊಡ್ತಿದ್ರು. ಕಾಂಗ್ರೆಸ್ಗೆ 75 ವರ್ಷ ಬರೆದು ಕೊಟ್ಟಿದ್ದು, ಇದುವರಿಗೆ ಗೋಲ್ಡನ್ ಜೂಬಿಲಿ ಮಾಡ್ತಿದ್ರು, ಅವರಿಗೆ ಶತಮಾನೋತ್ಸವ ಮಾಡೋಕೆ ಕೊಡಲಿಲ್ಲ ಇದೇ ಭಾರತದ ಜನತೆ. ಈಗ ಮೋದಿಯವರ ದಂಡರು ದಂಡನಾಯಕನ ಯಾತ್ರೆಯನ್ನು ಪ್ರಾರಂಭ ಆಗೋದ್ರಿ. ಈಗ ಪಟ್ಟಿ ಬಿಡುಗಡೆ ಮಾಡ್ಯಾರ್ರಿ, ಹೆಣ್ಮಕ್ಳುಗಳು ಭಾಳ ಪ್ರಾಶಸ್ತ್ಯ ಕೊಡಾಕತ್ತಾರ. ಇನ್ನು ಆ ಪಟ್ಟಿ ನೋಡಿ ಇನ್ನು ಕಾಂಗ್ರೆಸ್ದವ್ರು ಎಷ್ಟು ಹೆಣ್ಮಕ್ಳಿಗೆ ಪ್ರಾತಿನಿಧ್ಯತೆ ಕೊಡ್ತಾರ ಅನ್ನೋದು ಕಾದು ನೋಡಬೇಕು. ಪ್ರತಿ ರಾಜ್ಯದಲ್ಲಿ 50-50 ಕೊಟ್ಟರು ಸಹಿತ ಕಾಂಗ್ರೆಸ್ ಅದನ್ನು ಪ್ರತಿರೋಧದಿಂದ ಎದುರಿಸುವಂಥ ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಐತಿ. ಉಳಿದ ರಾಜ್ಯದಲ್ಲಿ ಕಾಂಗ್ರೆಸ್ ಭಾಳ ವೀಕ್ ಐತಿ.
ಕರ್ನಾಟಕದಲ್ಲಿ ಒಂದು ಬಲಾಢ್ಯ ಸೈನ್ಯ ಕಾಂಗ್ರೆಸ್ ಐತಿ, ಆದರೆ ಉಳಿದ ರಾಜ್ಯದಲ್ಲಿ 60-70 ಸೀಟು ಇರುವಂಥ ರಾಜ್ಯದಲ್ಲಿ ಕಾಂಗ್ರೆಸ್ ಶೂನ್ಯ ಸಂಪಾದನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಐತಿ. ಆದ್ರೆ ಇಲ್ಲಿ 28 ಕ್ಷೇತ್ರದಲ್ಲಿ 15 ಸೀಟು ಮಾತ್ರ ಈಗ ಕಾಂಗ್ರೆಸ್ ಭಾಳ ತುಂಬ ರೇಸ್ನಾಗೈತಿ. ಆದ್ರೆ 28ಕ್ಕೆ 28 ಗೆಲ್ಲಲಕ್ಕ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಇನ್ನೂ ಮೋದಿ ಸಾಹೇಬರು ಇನ್ನೂ ಒಂದೊಂದು ಘೋಷಣೆ ಕೂಗವ್ರಿ. ಇನ್ನು ಏನೇನು ಕೂಗ್ತಾರೋ, ಏನೇನು ಸುನಾಮಿ ಅಲೆಗಳು ಯಾವ್ಯಾವ ಅಪ್ಪಳಿಸ್ತಾವು, ಗುಡುಗು ಸಿಡಿಲುಗಳು ಏನೇನು ಆಗ್ತಾವೇನು ಕಾದು ನೋಡ್ಬೇಕ್ರಲ್ಲ. ಒಂದು ದಿನ ಮೋದಿಯವರು ಒಂದು ಭಾಷಣ ಮಾಡಿದ್ರು, ತಕ್ಷಣ ಎಲ್ಲರೂ ಕೋಟಿಗಟ್ಟಲೆ ಜನ ಹೋಗಿ ಹೋಗಿ ಬ್ಯಾಂಕಿನಾಗ ಅಕೌಂಟ್ ತೆಗೆದು ಬಿಟ್ರು, ಜೀರೋ ಅಕೌಂಟ್. ಆ ಜೀರೋ ಅಕೌಂಟ್ ಬ್ಯಾಂಕ್ ತೆಗೆದ ತಕ್ಷಣ ಒಂದು ಘೋಷಣೆ ಮತ್ತೊಂದು ಕೂಗಿದ್ರೆ ಏನು ಗೊತ್ತೈತೇನ್ರಿ? ವಿದೇಶದಿಂದ ಬಂದಂಥ ದುಡ್ಡನ್ನು ತಂದು ಇಲ್ಲಿ ಪ್ರತಿಯೊಬ್ಬರ ಖಾತೆಗಳಿಗೆ 15 ಲಕ್ಷ ರೂಪಾಯಿ ಕೊಡುವಂಥ ಶಕ್ತಿ ಸಹಿತ ನಾವು ಕಪ್ಪು ಹಣದಿಂದ ಮಾಡಬಹುದು ಅಂತೇಳಿ ಘೋಷಣೆ ಕೂಗಿದ್ರು ಮೋದಿಯವರು, ಗೊತ್ತೈತ್ರಲ್ಲ. ಆಮೇಲೆ ಕ್ರಮೇಣ ಕ್ರಮೇಣ ಬರ್ಬರ್ತಾ ಬರ್ಬರ್ತಾ ರಾಮ ಮಂದಿರದ ಒಂದು ಐತಿಹಾಸಿಕ ತೀರ್ಪು ಬಂದ ತಕ್ಷಣ ಇದೇ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬಿಗ್ ಟಾನಿಕ್ ಆತು. ಆದರೆ ಜನ ಭಾರತ ದೇಶದ ಸಾಲ ಎಷ್ಟೈತಿ, ಮೊದಲು ಸಾಲ ಎಷ್ಟಿತ್ತು, ಈಗ ಸಾಲ ಎಷ್ಟೈತಿ, ನಿರುದ್ಯೋಗಿಗಳು ಎಷ್ಟು ಬೀದಿಗೆ ಬಂದಾರ, ಎಷ್ಟು ಜನ ಕೂಲಿ ನಾಲಿ ಮಾಡೋರು ಕೂಲಿ ನಾಲಿನ ಮಾಡಾಕತ್ತಾರ, ಎಜುಕೇಷನ್ ತುಟ್ಟಿ ಆಯಿತು, ಪೆಟ್ರೋಲ್ ತುಟ್ಟಿ ಆಯಿತು, ಬೆಲೆ ಏರಿಕೆ ತುಟ್ಟಿ ಆಯಿತು ಅನ್ನೋದು ಅವರ ಗಮನ ಬೇರೆಡೆ ಸೆಳೆಯುವ ಸಲುವಾಗಿ ರಾಮ ಮಂದಿರದ ಐತಿಹಾಸಿಕ ಫಲಿತಾಂಶ ಬಂದ ತಕ್ಷಣ ಅದನ್ನು ಕಟ್ಟಡ ನಿರ್ಮಾಣ ಮಾಡಕ್ಕೆ ತರಾತುರಿಯಲ್ಲಿ ಹೋದರು ಮೋದಿಯವರು. ಅವರು ಅಲ್ಲೇ ಎಡವಿದ್ದು. ಅದಕ್ಕೆ ಶಂಕರಾಚಾರ್ಯ ಜಗದ್ಗುರುಗಳು ತೀರಾ ವಿರೋಧ ವ್ಯಕ್ತಪಡಿಸಿದರು. ಇದು ಮಾಡಿದ್ದು ಅಕ್ಷಮ್ಯ ಅಪರಾಧ ಅಂದರು. ಆದರೂ ಸಹಿತ ತರಾತುರಿಯಲ್ಲಿ ಮಾಡಿ ಎಡವಿ ಹೋದರು ಇದೇ ಮೋದಿಯವರು. ಇನ್ನು ಭಾರತದಲ್ಲಿ ಅಲ್ಲೋಲ ಕಲ್ಲೋಲ ಮಾಡುವಂಥ ಇನ್ನೂ ಏನಾದರೂ ಘಟನೆಗಳು ಆಗಬಹುದು ರೀ. ಯಾವ ರೀತಿ ಘೋಷಣೆಗಳು ಅಪ್ಪಳಿಸಬಹುದು, ಇನ್ನು ಯಾವ್ಯಾವ ಮೇವು ಕಟ್ತಾರ ಗೊತ್ತಿಲ್ಲರಿ. ಆ ಮೇವು ನಿಲುಕಲಾರ್ದಂಗೆ ಕಟ್ತಾರ, ಅದು ಸಿಗುವುದಿಲ್ಲ ಅಂತ ಆಸೆ ಆಮಿಷಗಳನ್ನು ಹಚ್ಚಿ ಭಾರತದಲ್ಲಿ ಮತ್ತೆ 2024ರಲ್ಲಿ 400 ಸೀಟ್ ತಗೋತಾರಂದ ಮೇಲೆ ಅವರು ಯಾವ ಆಧಾರದ ಮೇಲೆ ಹೇಳ್ತಾರಂದ್ರೆ ಅದರ ಸಲುವಾಗಿ EVM ban ಆಗಬೇಕಂತೇಳಿ ಲಕ್ಷಾಂತರ ವಕೀಲರು, ದೊಡ್ಡ ದೊಡ್ಡ ಸಂಘಟನೆಯವರು, ಬಾಂಬ್ಸೆಟ್ನಂಥವರು ಹೋರಾಟ ಮಾಡಿದರು, ಯಾವುದೇ ಫಲಶ್ರುತಿ ಸಿಗಲಿಲ್ಲ. EVM ಒಂದು ಭಾಳ ಗಟ್ಟಿ ಭದ್ರ ಬುನಾದಿ ಐತ್ರಿ ಅವ್ರಿಗೆ. EVMದಿಂದಲೇ ನಾವು ಗೆಲ್ಲತೀವಿ, ಜಗತ್ತಿನಾಗ ಎಲ್ಲಿ EVM ಇಲ್ಲ. ಆದರೆ ಭಾರತದ ಬಡ ರಾಷ್ಟ್ರದಲ್ಲಿ EVM machine ಉಪಯೋಗ ಮಾಡಾಕತ್ತಾರು. ಇವತ್ತು ಜಪಾನ್, ಜರ್ಮನದಲ್ಲಿ, ಅಮೆರಿಕಾದಲ್ಲಿ EVM ಇಲ್ಲ.
ಆದರೆ ಇಲ್ಲಿ EVM ಯಾಕೆ ಐತಿ ಅಂದ್ರೆ ಅದನ್ನು ತಯಾರು ಮಾಡಿದ ಇಂಜಿನಿಯರ್ ಅದನ್ನು ಒಳ್ಳೇದು ಮಾಡಬಹುದು, ಕೆಟ್ಟದ್ದು ಮಾಡಬಹುದು. ಯಾಕಂದ್ರೆ ನಿಮ್ಮ ಅಕೌಂಟಿನಾಗ ಇದ್ದದ್ದು ದುಡ್ಡು ತಕ್ಕೊಳ್ಳುವಂಥ ಪರಿಸ್ಥಿತಿ ಹೆಂಗದಾವ ಗೊತ್ತೈತಿಲ್ರಿ. ಹ್ಯಾಕಿಂಗ್ ಮಾಡ್ತಾರೆ, ಹಂಗೆ ಮಷಿನ್ಗಳು ಹ್ಯಾಕ್ ಹಾಕಾವ್ರಿ. ಇದಕ್ಕೆಲ್ಲ ಅನೇಕ ವಿದ್ವಾನರು, ಅನೇಕ ತಂತ್ರಜ್ಞಾನರು, ತಾಂತ್ರಿಕರು ಸಹಿತ ವಿಚಾರ ಮಾಡಿ ನೋಡಿದಾಗ ಬಟನ ಹೊಡೆದ ತಕ್ಷಣ ಯಾರಿಗೆ ಹಾಕ್ತೀರಿ ಅಲ್ಲಿ ಹೋಗೋದಿಲ್ಲ, ಬೇರೆ ಕಡೆ ಹೋಗುವಂಥ ಪರಿಸ್ಥಿತಿ ಡೆಮೋ ಮಾಡಿ ತೋರಿಸಿದ್ದು ಸಹಿತ ಐತಿ. ಅದರ ಸಲುವಾಗಿ ಭಾರತಕ್ಕೆ ಈಗ ಅಪಾಯ ಐತಿ. ಭಾರತಕ್ಕೆ ಭದ್ರ ಬುನಾದಿ ಹಾಕಬೇಕು, ಭಾರತ ಸದೃಢ ಆಗಬೇಕು, ಸುರಕ್ಷಿತ ಆಗಬೇಕು ಅಂಥೇಳಿ ನೆರೆಯ ರಾಷ್ಟ್ರದ ಶತ್ರು ರಾಷ್ಟ್ರಗಳ ಹೆಸರು ಹೇಳಿ ಇಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಳಕತ್ತಾರ. ಆದ್ರೆ ಜನ ಮಾತ್ರ ಯಾವ ರೀತಿ ಮೋದಿಯವರಿಗೆ ಈಗ ಬೆಂಬಲ ಕೊಡ್ತಾರ ಅನ್ನೋದು ಇನ್ನು ಕಾದ ನೋಡ್ರಿ. ಈಗ ಅಂಕಿಅಂಶಗಳ ಪ್ರಕಾರ, ಸಮೀಕ್ಷೆಗಳ ಪ್ರಕಾರ ನೋಡಿದ್ರೆ ಈಗ ನರೇಂದ್ರ ಮೋದಿಯ ಭಾರತೀಯ ಜನತಾ ಪಕ್ಷ ಭಾಳ ನಾಗಾಲೋಟ ಕುದುರೆ ಹಂಗೆ ಓಡಾಕತೈತ್ರಿ. ಕೆಲವು ಕ್ಷೇತ್ರಗಳಲ್ಲಿ ಹಿನ್ನಡೆ ಸಾಧಿಸಬಹುದು, ಆದರೆ ಕೆಲವು ಕ್ಷೇತ್ರಗಳಲ್ಲಿ ಬಹಳಷ್ಟು ಫಾಸ್ಟ್ ಐತಿ. ಇಂಡಿಯಾ ಒಕ್ಕೂಟವನ್ನು ಛಿದ್ರ ಛಿದ್ರ ಮಾಡುವಂಥ ಪರಿಸ್ಥಿತಿ ಸಹಿತ ನಿರ್ಮಾಣ ಮಾಡ್ಯಾರ. ಈಗ ಮಮತಾ ದೀದಿ ಸಹಿತ ಹೋಗಿ ಮೋದಿಯವರ ಜೊತೆ ಸಮಾಲೋಚನೆ ಮಾಡಿ ತನ್ನ ರಾಜ್ಯಕ್ಕೆ ಬರ್ತಕ್ಕಂಥ ಹಣವನ್ನು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಾಕತ್ತಾರ. ಅಲ್ಲಿ ಕೊಡಾಕು ಹೊಂಟಾರ್ರಿ ಮೋದಿಯವರು. ಅಂದ್ರೆ ಇದರ ಅರ್ಥ ಏನು? ಇನ್ನು ಯಾವ ರೀತಿ ಮತ್ತೆ ಭಾರತದ ಸಿಂಹಾಸನದ ಮೇಲೆ ಇದೇ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರ ಅನ್ನೋದು ಕೆಲವು ಸೂಚನೆಗಳು ಬರಾಕತ್ತಾವ್ರಿ. ಅದರ ಸಲುವಾಗಿ ವಿರೋಧ ಪಕ್ಷದವರು ತಮ್ಮ ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಪಟ್ಟರೂ ಸಹಿತ ವಿಫಲ ಆಗಾಕತ್ತಾರ. ಅವ್ರದ್ದು ಪ್ರಚಾರ ಇಲ್ಲ. ಯಾಕಂದ್ರೆ ಇಲೆಕ್ಟ್ರಾನಿಕ್ ಮಾಧ್ಯಮ ಮಾತ್ರ ಬೆಳಗಿಂದ ಸಂಜೆ ತನಕ ಬಟನ ಹೊಡೀರಿ, ಮೋದಿ ಮೋದಿ ಮೋದಿನ ಅಂತ ಹೇಳ್ತೈತಿ. ಬ್ಯಾರೇದು ಹೇಳಕ್ಕೆ ಅವರಿಗೆ ಅವಕಾಶ ಇಲ್ಲ. ಹಂಗೆ ಏನು ಪ್ಯಾಕೇಜ್ ಮಾಡ್ಕೊಂಡಾರ ಏನು ನೋಡ್ಕೋಬೇಕ್ರಲ್ಲ. ಯಾಕಂದ್ರೆ ಮಾಧ್ಯಮ ಇವತ್ತು ಎಚ್ಚರಿಗೊಳಿಸ್ಬೇಕಾಗಿತ್ತು, ಮಾಧ್ಯಮದಿಂದ ಜ್ವಲಂತ ಸಮಸ್ಯೆಗಳ ಪರಿಹಾರ ಆಗಬೇಕಾಗಿತ್ತು. ಮಾಧ್ಯಮಗಳು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಅಡ್ಡಾಡ್ತಾ ಇಲ್ಲ. ಇವತ್ತು ಮಾಧ್ಯಮದವರು ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿ, ದೊಡ್ಡ ದೊಡ್ಡ ಶ್ರೀಮಂತರ ಸುದ್ದಿಗಳು ಮಾತ್ರ ಬೆಳಗಿಂದ ಸಾಯಂಕಾಲ ತನಕ ಅವರಿಗೆ ಮಗು ಹುಟ್ಟಿತ್ತು, ಅವಳದ ಮದುವೆ ನಡೆದೈತಿ, ಇವ್ರು ಲವ್ ಮಾಡಾಕತ್ತಾರ, ಅವ್ರು ಇದನ್ನು ಡ್ಯಾನ್ಸ್ ಮಾಡ್ಯಾರ, ಅಂಥ ಅರಿವಿ ಹಾಕೊಂಡಾರ, ಇದನ್ನು ರುಬ್ಬಿ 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 ಜನರು ಮರಳು, ಜಾತ್ರೆ ಮರಳು ಅಂಥೇಳಿ ಆ ಮಾಧ್ಯಮದವರು ಆ ರೀತಿ ಮಾಡಾಕತ್ತಾರ ಅಂದಮೇಲೆ ಅದು ಮೋದಿಗೆ ಬಿಗ್ ಟಾನಿಕ್ ಸಿಗಾಕತೈತ್ರಿ. ಈಗ ಮೋದಿಯವರು 2024ರಲ್ಲಿ ಇನ್ನು 15 ದಿನದಲ್ಲಿ ನೀತಿ ಸಂಹಿತೆ ಜಾರಿ ಆಗುವ ಸಂಭವ ಐತಿ. ಇನ್ನು ನೀತಿ ಸಂಹಿತೆ ಜಾರಿ ಆದ ತಕ್ಷಣ ಹುಯ್ ಅಂಥೇಳಿ ಅಖಾಡಕ್ಕೆ ಬೀಳ್ತಾರ, ಎಲ್ಲ ಕಬ್ಜಾ ತಗೋತಾರ. ಪ್ರಚಾರದಲ್ಲಿ ಮುಂದು, ಪ್ರಚಾರ ಸಾಮಗ್ರಿಗಳಲ್ಲಿ ಮುಂದು, ಭೂತ ಮಟ್ಟದಲ್ಲಿ ಭಾಳ ಫಾಸ್ಟ್, ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಫಾಸ್ಟ್. ಈ ಕಾಂಗ್ರೆಸ್ದವರು ಪ್ರಚಾರದಲ್ಲಿ ಭಾಳ ಹಿನ್ನೇಟು. ಇವರು ಅಧಿಕಾರ ಬಂದ್ರೆ ಒಂದು, ಅಧಿಕಾರ ಬರೋಕ್ಕಿಂತ ಮೊದಲು ಒಂದು ಅಂತ ದ್ವಂದ್ವ ನೀತಿ ಏನು ಅನುಸರಣೆ ಮಾಡ್ತಾರ, ಅದು ಕಾಂಗ್ರೆಸ್ಗೆ ಹಿನ್ನೇಟ ಆಗತೈತಿ. ಮೋದಿ ಮತ್ತೆ ಗದ್ದಿಗೆ ಏರುವಂಥ ಪರಿಸ್ಥಿತಿ ನಿರ್ಮಾಣ ಆಗತೈತಿ ಅಂತೇಳಿ ಇದೇ ಕಡಕ್ಕ ಜವಾರಿ ಕಾಕ ಈ ಹಿಂದೆ ಒಂದು ತಿಂಗಳ ಹಿಂದೆ ಸಮೀಕ್ಷೆ ಹೇಳಿದ್ನಿ. ಈಗ ಮತ್ತೊಮ್ಮೆ ಮರು ಸುದ್ದಿ ಹೇಳಾಕತ್ತೀನಿ. ಹಂಗಾದ್ರೆ ನೀವು ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಭಾರತ ದೇಶದಾಗ ಮೋದಿ ಮತ್ತೆ ಬರಬೇಕು 2024ರಲ್ಲಿ. ಮೋದಿ ಭಾರತ ಏನು ಬದಲಾವಣೆ ಮಾಡ್ತಾರ ಅನ್ನೋದು ನೀವು ಕನಸು ಕಂಡೇರಿ. ಆ ಎಂತೆಂಥ ತೀರ್ಮಾನಗಳನ್ನು ಮೋದಿ ತೆಗೆದುಕೊಳ್ಳಬಹುದು. ನಮಗೆ ಹಿಂದೂ ಮುಸ್ಲಿಮು ಶತ್ರು ರಾಷ್ಟ್ರಗಳು ಬೇಡ, ನಮಗೆ ಭಾವೈಕ್ಯತೆ ಬೇಕು. ಅದರ ಸಲುವಾಗಿ ಮೋದಿಯವರು ಸಹಿತ ಈಗ ಭಾರತದ ಅಲ್ಪಸಂಖ್ಯಾತರ ಬಗ್ಗೆ ಮೃದು ಧೋರಣೆ ತೋರ್ಯಾರ. ಭಾಗವತ್ ಅವರು ಸಹಿತ ಅವರು ನಮ್ಮ ಸಹೋದ್ಯೋಗಿಗಳು, ಭಾರತೀಯ ಮುಸಲ್ಮಾನರ ರಕ್ಷಣೆ ನಮ್ಮ ಹೊಣೆ ಅಂತ ಹೇಳ್ಯಾರ. ಹಂಗಾದ್ರೆ ಮುಸಲ್ಮಾನರು ಎಲ್ಲಾದರೂ ಭಾರತೀಯ ಜನತಾ ಪಕ್ಷಕ್ಕೆ ಒಲಿತಾರ? ಇನ್ನು ಕಾದು ನೋಡ್ಬೇಕಲ್ರಿ. ಅವರೆಲ್ಲರೇ ಒಲದ್ರ ಅಬಕಿ ಬಾರ್ 400 ಪಾರ್ ಅಲ್ಲ, 500 ಪಾರ್ ಆಗಿ ಹೋಕೈತಿ, ಗಡಿ ಪಾರ್ ಆಗತೈತಿ. ಮೋದಿ ಮತ್ತು ಗದಿಗೆ ಏರ್ತಾರ. ಹಂಗಾದ್ರೆ No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಮತ್ತು ಕಡಕ ಜವಾರಿ ಸುದ್ದಿಯೊಂಗ ವಿಶ್ಲೇಷಣೆಯೊಂದಿಗೆ ಬರ್ತೀನಿ. ನಮಸ್ಕಾರ.